ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದ್ವೇಷದಲ್ಲರಳಿದ ಪ್ರೇಮಕಥೆ ಬಯಸದೆ ನೀ ಬಂದೆ ಭಾಗ ಎಂಟು. ಸತ್ಯಾನ್ವೇಷಣೆಗೆ ಹೊರಟಿದ್ದಾಳೆ ಸನಿಹಾ. ಸಿದ್ಧಾಂತ್ ಸನಿಹಾಳನ್ನು ಹೋಟೆಲೊಂದಕ್ಕೆ ಕರೆದೊಯ್ಯುತ್ತಾನೆ. ಸಿದ್ಧಾಂತ್ ಅವಳು ಹೊರಟಿರುವ ದಾರಿ ಎಷ್ಟು ಅಪಾಯಕಾರಿ ಎಂದು ತಿಳಿಸಿದಾಗ ಅವಳು ಬೆಚ್ಚಿ ಬೀಳುತ್ತಾಳೆ. ಸನಿಹಾ ತನ್ನ ಕೆಲಸವನ್ನು ಮುಂದುವರಿಸುತ್ತಾಳಾ? ಅಂದರೆ ತಾನು ಒಬ್ಬ ಕೊಲೆಗಾರನ ಮಗಳಾ? ಅಂದು ರಾತ್ರಿಯೇ ನಾನು ನಿಮ್ಮನ್ನು ಒಮ್ಮೆ ಭೇಟಿಯಾಗಬೇಕಾಗಿತ್ತು. ಆದರೆ ಈ ವಿಷಯ ಗೌಪ್ಯವಾಗಿರಲಿ ಎಂದು ಸಂದೇಶವೊಂದನ್ನು ಕಳುಹಿಸುತ್ತಾಳೆ. ಅಷ್ಟರಲ್ಲಿ ಅವನಿಂದ ಮರು ಸಂದೇಶ ಬಂದಿತ್ತು. ಓಕೆ, ಎಲ್ಲಿ? ತಂದೆ ಯಾವುದೇ ಕಾರಣಕ್ಕೂ ಸಿದ್ಧಾಂತ್ನನ್ನು ಭೇಟಿಯಾಗಬಾರದು, ಅವನೊಂದಿಗೆ ಮಾತಾಡಬಾರದು ಎಂದು ಹೇಳಿದ್ದರಲ್ಲ. ಯಾವುದೇ ಕಾರಣಕ್ಕೂ ತಂದೆಗೆ ತಾವಿಬ್ಬರೂ ಭೇಟಿಯಾಗುವ ವಿಷಯ ಗೊತ್ತಾಗಲೇಬಾರದು. ಅವಳ ತಂದೆಯ ಫ್ರೆಂಡ್ ಮಗ ಕೂಡ ಅದೇ ಕಾಲೇಜಿನಲ್ಲಿ ಎಂ ಎಸ್ಸಿ ಮಾಡುತ್ತಿದ್ದ. ಅವಳಿಗಿಂತ ಒಂದು ವರ್ಷ ಸೀನಿಯರ್. ಅವರು ತಮ್ಮ ಮದುವೆಗೂ ಬಂದಿದ್ದರು. ಒಂದು ವೇಳೆ ಅವನು ತಮ್ಮಿಬ್ಬರನ್ನು ಜೊತೆಯಾಗಿ ಕಂಡು ತಂದೆಗೆ ವಿಷಯ ತಿಳಿಸಿದರೆ? ಬೇಡ, ಕಾಲೇಜ್ನ ಬಳಿ ತಾವಿಬ್ಬರೂ ಭೇಟಿಯಾಗುವುದು ಅಪಾಯ. ತಾವಿಬ್ಬರೂ ಜೊತೆಯಾಗಿ ಹೋಗುವುದು ಮನೆಯವರ್ಯಾರಿಗೂ ಗೊತ್ತಾಗಬಾರದು. ಅದಕ್ಕಾಗಿ ಅವಳು ಸಂದೇಶ ಕಳುಹಿಸುವ ಬದಲು ಅವನಿಗೆ ಕರೆ ಮಾಡಿದ್ದಳು. ಮೊದಲು ಅವನು ಕರೆ ಸ್ವೀಕರಿಸಲಿಲ್ಲ. ಐದು ನಿಮಿಷ ಕಾದಳು. ಅವನೇನಾದರೂ ಕರೆ ಮಾಡುತ್ತಾನಾ? ಇಲ್ಲ, ಅವನಿಂದ ಕರೆ ಬಂದಿರಲಿಲ್ಲ. ಅವನೀಗ ಮನಸ್ಸು ಬದಲಾಯಿಸಿದನೇನೋ, ತನ್ನನ್ನು ಭೇಟಿಯಾಗುವ ಆಸಕ್ತಿ ಇಲ್ಲವೇನೋ ಎಂದುಕೊಂಡಳು. ಆದರೆ ಅವಳಿಗೆ ಸತ್ಯ ತಿಳಿಯಲೇಬೇಕಾಗಿತ್ತಲ್ಲ. ಅದಕ್ಕಾಗಿ ಕೆಲವೊಂದು ಮಾಹಿತಿಗಳನ್ನು ಆದರೂ ಅವನಿಂದ ಪಡೆಯಲೇಬೇಕಾಗಿತ್ತು. ಅವನು ಹೇಳುತ್ತಿರುವ ವಿಷಯ ಸತ್ಯವೋ ಸುಳ್ಳೋ ಎಂದು ತಾನು ಪತ್ತೆಹಚ್ಚಬೇಕು. ಅದುವರೆಗೂ ತನಗೆ ನೆಮ್ಮದಿಯೇ ಇಲ್ಲ. ಅವಳಿಗೆ ಕಾಯುವ ತಾಳ್ಮೆ ಇಲ್ಲವಾಗಿತ್ತು. ಮತ್ತೆ ಕರೆ ಮಾಡಿದ್ದಳು. ಆದರೆ ಈಗ ಅವನು ಕರೆ ಸ್ವೀಕರಿಸಿದ್ದ. ನಾಳೆ ಮಧ್ಯಾಹ್ನ ಲಂಚ್ ಬ್ರೇಕ್ ಟೈಮಲ್ಲಿ ಕಾಲೇಜ್ನ ಮುಂದಿರೋ ಬಸ್ ಸ್ಟಾಪಲ್ಲಿ ನಾನು ವೇಟ್ ಮಾಡ್ತಾ ಇರ್ತೀನಿ. ನಿಮಗೆ ಅಲ್ಲಿಗೆ ಬರೋಕಾಗುತ್ತಾ? ಅವನನ್ನು ಕೇಳಿದಳು. ಈ ವಿಷಯ ಯಾರಿಗೂ ಗೊತ್ತಾಗಬಾರದು ಎಂದು ಆಗಲೇ ಹೇಳಿದ್ದಳಲ್ಲ, ಅದಕ್ಕಾಗಿ ಅವನು ಹೇಳಿದ. ನೀವು ಹೇಳಿದ ಜಾಗಕ್ಕೆ ಶಾರ್ಪ್ ಒಂದು ಗಂಟೆ ಹತ್ತು ನಿಮಿಷಕ್ಕೆ ಬರ್ತೀನಿ. ಅವನು ಬೇರೇನೂ ಪ್ರಶ್ನೆ ಮಾಡಲು ಹೋಗಲಿಲ್ಲ. ಅವನ ಉತ್ತರ ಕೇಳಿ ಅವಳಿಗೆ ಎಷ್ಟೋ ಸಮಾಧಾನವಾಯಿತು. ಅಂದೇಕೋ ಅವಳಿಗೆ ಮಲಗಿದ ತಕ್ಷಣ ನಿದ್ದೆ ಬಂದು ಬಿಟ್ಟಿತ್ತು. ಮರುದಿನ ಎದ್ದಾಗ ಮೈಯಲ್ಲೇನೋ ಹುರುಪು. ಉತ್ಸಾಹದಿಂದಲೇ ಕಾಲೇಜಿಗೆ ರೆಡಿಯಾಗಿದ್ದಳು ಸನಿಹಾ. ಎಷ್ಟೋ ದಿನಗಳಿಂದ ಸರಿಯಾಗಿ ಊಟ, ತಿಂಡಿ, ನಿದ್ದೆ ಇಲ್ಲದೆ ಬಾಡಿದ್ದ ಮಗಳಿಂದು ಲವಲವಿಕೆಯಿಂದ ಓಡಾಡುತ್ತಿರುವುದನ್ನು ಕಂಡ ಸುಲೋಚನಾ ಅವರಿಗೂ ತೃಪ್ತಿಯಾಗಿತ್ತು. ಮನೆಯಲ್ಲಿಯೇ ಕುಳಿತು ಯಾವಾಗಲೂ ಆ ಕಹಿ ಘಟನೆ ಬಗ್ಗೆ ನೆನಪಿಸುತ್ತಾ ಕೂರುವುದರ ಬದಲು ಕಾಲೇಜಿಗೆ ಹೋಗಿ ವಿದ್ಯಾಭ್ಯಾಸದತ್ತ ಗಮನಹರಿಸುವುದರಿಂದ ಮಗಳಲ್ಲಿ ಈ ಬದಲಾವಣೆಯಾಗಿದೆ. ಸುಲೋಚನಾ ಅವರು ಮಧ್ಯಾಹ್ನ ಬಾಕ್ಸಿಗೆ ತಿಂಡಿ ಹಾಕಿಕೊಡ್ಲಾ ಅಥವಾ ಕ್ಯಾಂಟೀನ್ಗೆ ಹೋಗಿ ಊಟ ಮಾಡ್ತೀಯೋ ಎಂದು ಕೇಳಿದರು ಮಗಳಲ್ಲಿ. ಅಮ್ಮ, ನಂಗೆ ಇವತ್ತು ತಿಂಡಿ ಬೇಡ, ಕ್ಯಾಂಟೀನ್ಗೆ ಹೋಗ್ತೀನಿ ಎಂದು ಹೇಳಿದಳು ಸನಿಹಾ.
ಹಾಗಾದ್ರೆ ದುಡ್ಡು ಬೇಕಾ? ಕೇಳಿದರು ಸುಲೋಚನಾ. ಬೇಡಮ್ಮ, ನನ್ಹತ್ರ ಇದೆ. ಇಂದು ಮಧ್ಯಾಹ್ನ ಸಿದ್ಧಾಂತ್ನ ಜೊತೆಗೆ ಹೊರಗೆ ಹೋಗುತ್ತೇನೆ ಎಂದರೆ ತಾಯಿ ತಂದೆಯ ಬಳಿ ವಿಚಾರಿಸದೆ ಅವನ ಜೊತೆ ಎಲ್ಲಿಗೂ ಹೋಗಬೇಡವೆಂದೇ ಹೇಳುತ್ತಾರೆ. ತಂದೆಗೆ ಅವನನ್ನು ಕಂಡರೆ ಆಗುವುದಿಲ್ಲ. ಮಾತ್ರವಲ್ಲ ತಂದೆಯ ಬಗ್ಗೆ ತಿಳಿಯಲು ಹೋಗುತ್ತೇನೆ ಎಂದು ಗೊತ್ತಾದರೆ ತಂದೆ ಅವನ ಜೊತೆ ಹೋಗಲು ಬಿಡುವರೇ? ಖಂಡಿತವಾಗಿಯೂ ಇಲ್ಲ. ತಾಯಿಯ ಬಳಿ ಕ್ಯಾಂಟೀನ್ಗೆ ಹೋಗುತ್ತೇನೆ ಎಂದು ಸುಳ್ಳು ಹೇಳಬೇಕಾಯಿತಲ್ಲ ಎಂಬ ಬೇಸರ ಉಂಟಾಯಿತು ಅವಳಿಗೆ. ಅವಳು ಮನಸ್ಸಲ್ಲೇ ಸಾರಿ ಅಮ್ಮ. ಮೊದಲ ಬಾರಿ ನಿನ್ನತ್ರ ಸುಳ್ಳು ಹೇಳಿ ಹೊರಗೆ ಹೋಗ್ತಾ ಇದ್ದೀನಿ. ಆದ್ರೆ ನಾನು ಹೋಗ್ತಾ ಇರೋದು ಒಂದು ಒಳ್ಳೆ ಕೆಲಸಕ್ಕೆ. ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದೆ ನಡೆದಿರುವ ಒಂದು ಸತ್ಯವನ್ನ ನಾನು ತಿಳ್ಕೋಬೇಕಾಗಿತ್ತು. ಅಂದು ಏನಾಯ್ತು? ಆ ಘಟನೆಗೂ ಅಪ್ಪಂಗೂ ಏನಾದ್ರೂ ಸಂಬಂಧ ಇದೆಯಾ? ಅದನ್ನು ನಾನು ತಿಳ್ಕೋಬೇಕು. ಅದನ್ನು ನಿನ್ನತ್ರ ಹೇಳುವ ಪರಿಸ್ಥಿತಿಯಲ್ಲಿ ನಾನಿಲ್ಲ. ದಯವಿಟ್ಟು ನೀನು ನನ್ನ ಕ್ಷಮಿಸಿಬಿಡು. ಸುಳ್ಳು ಎಂದಾಗ ಅವಳಿಗೆ ಮೊದಲು ಜ್ಞಾಪಕಕ್ಕೆ ಬಂದಿದ್ದೇ ಸಿದ್ಧಾಂತ್. ಮೊದಲ ಬಾರಿ ಅವನನ್ನು ಕಾಲೇಜ್ ಬಳಿ ಭೇಟಿಯಾಗಿದ್ದಾಗ ಸುಳ್ಳು ಹೇಳೋರನ್ನ ಕಂಡ್ರೆ ನಂಗೆ ತುಂಬಾ ಇಷ್ಟ ಎಂದು ಹೇಳಿದ್ದನಲ್ಲ, ಅದನ್ನು ನೆನೆಸಿಕೊಂಡಾಗ ಅವಳ ಮುಖದಲ್ಲಿ ನಸುನಗು ಮಿಂಚಿ ಮಾಯವಾಯಿತು. ಏಕೋ ಗೊತ್ತಿಲ್ಲ, ಇಂದು ತರಗತಿಯಲ್ಲಿ ಪಾಠ ಕೇಳಲು ಅವಳಿಗೆ ಯಾವ ಉತ್ಸಾಹವೂ ಇರಲಿಲ್ಲ. ಅಂದು ಅಧ್ಯಾಪಕರು ಕೇಳಿದ ಪ್ರಶ್ನೆಗೂ ಅವಳಿಗೆ ಸರಿಯಾಗಿ ಉತ್ತರ ಹೇಳಲು ಸಾಧ್ಯವಾಗಲಿಲ್ಲ. ಅದನ್ನು ಕಂಡು ಅವಳ ಗೆಳತಿ ಮನಸ್ವಿ, ನೀನು ನಿನ್ನ ಮದುವೆಯನ್ನು ತುಂಬಾ ಹಚ್ಚಿಕೊಂಡ್ಬಿಟ್ಟಿದೀಯ ಅನ್ಸುತ್ತೆ. ಅದನ್ನೇ ಯೋಚನೆ ಮಾಡ್ತಾ ನಿನ್ನ ವಿದ್ಯಾಭ್ಯಾಸವನ್ನು ನೆಗ್ಲೆಕ್ಟ್ ಮಾಡ್ಬೇಡ. ಮೊದ್ಲು ನಿನ್ನ ಎಜುಕೇಶನ್ ಕಡೆ ಗಮನಹರಿಸು. ಮುಂದೆ ನೀನೊಂದು ಒಳ್ಳೆ ಕೆಲ್ಸಕ್ಕೆ ಸೇರಿದ್ರೆ ನಿನ್ನ ಜೀವನ ತನ್ನಿಂತಾನಾಗಿಯೇ ಸರಿ ಹೋಗುತ್ತೆ. ಗೆಳತಿಯ ಅನ್ಯಮನಸ್ಕತೆಯನ್ನು ಕಂಡು ಹೇಳಿದಳು ಮನಸ್ವಿ. ಸಮಯ ಸರಿಯುತ್ತಿದ್ದಂತೆ ಅವಳ ಎದೆ ಏಕೋ ವೇಗವಾಗಿ ಬಡಿದುಕೊಳ್ಳಲು ಆರಂಭಿಸಿದ್ದವು. ಮಧ್ಯಾಹ್ನ ಒಂದು ಗಂಟೆಯಾಗುತ್ತಿದ್ದಂತೆಯೇ, ನೀನಿವತ್ತು ಊಟ ತಂದಿಲ್ವಾ? ನಾನೂ ತಂದಿಲ್ಲ. ಒಟ್ಟಿಗೆ ಕ್ಯಾಂಟೀನ್ಗೆ ಹೋಗೋಣ ಗೆಳತಿಯ ಬಳಿ ಹೇಳಿದ್ದಳು ಮನಸ್ವಿ. ಇಲ್ಲ ಕಣೆ, ನಾನಿವತ್ತು ಊಟ ತಂದಿಲ್ಲ. ನಾನು ತುಂಬಾ ಬೇಜಾರಲ್ಲಿದ್ದೀನಿ. ನಂಗೊಂದು ಚೇಂಜ್ ಇರ್ಲಿ ಅಂತ ಅಕ್ಕ ಅವಳ ಮನೆಗೆ ಕರ್ದಿದ್ದಾಳೆ. ಇವತ್ತು ಮಧ್ಯಾಹ್ನ ಮೇಲೆ ನಾನು ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ಕ್ಲಾಸ್ ಅಟೆಂಡ್ ಆಗಲ್ಲ ಗೆಳತಿಯ ಬಳಿ ಹೇಳಿದಳು ಸನಿಹ. ಓ ಅದಾ ವಿಷಯ. ನೀನಿವತ್ತು ಕ್ಲಾಸಲ್ಲಿದ್ದಂಗೆ ಇರ್ಲಿಲ್ಲ. ನಿನ್ನ ದೇಹ ಮಾತ್ರ ಕ್ಲಾಸಲ್ಲಿತ್ತು. ಮನಸ್ಸು ಇನ್ನೆಲ್ಲೋ ಸುತ್ತುತ್ತಾ ಇತ್ತು ಅಂತ ನಂಗೆ ಆಗ್ಲೇ ಅನ್ನಿಸ್ತು. ಆಯ್ತು, ಹಾಗಾದ್ರೆ ನಾನು ಮುಕ್ತಾ ಜೊತೆಗೆ ಕ್ಯಾಂಟೀನ್ಗೆ ಹೋಗ್ತೀನಿ. ಮುಕ್ತಾ ಮನೆಯಿಂದ ಊಟದ ಡಬ್ಬಿ ತರುತ್ತಿರಲಿಲ್ಲ. ದಿನಾಲೂ ಕ್ಯಾಂಟೀನ್ಗೆ ಹೋಗುತ್ತಿದ್ದಳು. ಸದ್ಯ ಗೆಳತಿಯಿಂದ ಬಿಡುಗಡೆ ಸಿಕ್ಕಿತ್ತು. ಇಲ್ಲದಿದ್ದಲ್ಲಿ ಯಾವಾಗಲೂ ಸನಿಹ ಮತ್ತು ಮನಸ್ವಿ ಇಬ್ಬರೂ ಎಲ್ಲಿ ಹೋಗುವುದಿದ್ದರೂ ಒಟ್ಟಿಗೇ ಹೋಗುತ್ತಿದ್ದರು. ತಾನು ಸಿದ್ಧಾಂತ್ನನ್ನು ಭೇಟಿಯಾಗಲು ಹೋಗುತ್ತಿದ್ದೇನೆ ಎಂಬ ವಿಷಯ ಅವಳಿಂದ ಮುಚ್ಚಿಡುವುದು ಹೇಗೆ ಎಂದು ಬೆಳಗಿನಿಂದ ಯೋಚಿಸುತ್ತಿದ್ದವಳಿಗೆ ಈಗ ನಿರಾಳವಾಯಿತು. ಸನಿಹ ಅಕ್ಕನ ಮನೆಗೆಂದು ಹೇಳಿ ಹೊರಟು ಬಸ್ ನಿಲ್ದಾಣಕ್ಕೆ ಬಂದಿದ್ದಳು. ಅವಳು ಅಲ್ಲಿ ತಲುಪುತ್ತಿದ್ದಂತೆಯೇ ಸಿದ್ಧಾಂತ್ನ ಕಾರು ಅವಳ ಸಮೀಪವೇ ಬಂದು ನಿಂತಿತ್ತು. ಎಡಬದಿಯ ಫ್ರಂಟ್ ಡೋರನ್ನು ಓಪನ್ ಮಾಡಿದ್ದ ಸಿದ್ಧಾಂತ್, ಯಾರಾದರೂ ತಮ್ಮನ್ನು ನೋಡುತ್ತಾರಾ ಎಂದು ಸೂಕ್ಷ್ಮವಾಗಿ ಪರಿಶೀಲಿಸುತ್ತಾ ತಮ್ಮ ಪರಿಚಯದವರು ಯಾರೂ ಇಲ್ಲವೆಂಬುದನ್ನು ಕನ್ಫರ್ಮ್ ಮಾಡಿಕೊಂಡು ಕಾರಿನೊಳಗೆ ಹತ್ತಿ ಕುಳಿತು ಡೋರ್ ಹಾಕಿಕೊಂಡಳು ಸನಿಹ.
ಅವಳ ಮುಖದಲ್ಲಿದ್ದ ಭಯವನ್ನು ಗುರುತಿಸಿದ ಸಿದ್ಧಾಂತ್ ಕೇಳಿದ. ಯಾಕೆ ಅಷ್ಟೊಂದು ಭಯಪಡ್ತಾ ಇದ್ದೀರಾ? ಆವತ್ತು ಮದುವೆ ಆಗುವ ಮೊದಲು ನನ್ನನ್ನ ಮೀಟ್ ಮಾಡುವಾಗ ಕೂಡ ನಿಮಗೆ ಇಷ್ಟು ಭಯ ಇರ್ಲಿಲ್ಲ. ಇವತ್ತು ಯಾಕೆ ಇಷ್ಟೊಂದು ಭಯ ಪಡ್ತಾ ಇದ್ದೀರಾ? ಈಗ ನೀವು ನನ್ನ ಹೆಂಡ್ತಿ. ನಾವಿಬ್ರು ಎಲ್ಲಿ ಹೋದ್ರೂ ಯಾರೂ ಏನೂ ಕೇಳುವ ಹಾಗಿಲ್ಲ. ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಆದರೂ ಅವಳ ಆತಂಕವೇನೂ ಕಡಿಮೆಯಾಗಿರಲಿಲ್ಲ. ಯಾರಾದ್ರೂ ನಾವಿಬ್ರು ಒಟ್ಟಿಗೆ ಹೋಗ್ತಿರೋದು ನೋಡಿ ನಮ್ಮನೇಲಿ ಹೇಳಿದ್ರೆ ಅಂತ ನಂಗೆ ಭಯ ಆಗ್ತಾ ಇದೆ. ಅವನ ದೃಷ್ಟಿ ಈಗ ಅವಳ ಕುತ್ತಿಗೆಯ ಮೇಲಿತ್ತು. ತನಗೆ ಈ ಮದುವೆ ಬೇಡ ಎಂದು ಹೇಳಿದ ಹುಡುಗಿಯ ಕತ್ತಿನಲ್ಲಿ ಈಗಲೂ ತಾನು ಕಟ್ಟಿದ ಮಾಂಗಲ್ಯ ಸರವಿದೆ. ಅಂದರೆ ಅವಳು ತಮ್ಮ ಮದುವೆಯನ್ನು ಒಪ್ಪಿಕೊಂಡಿದ್ದಾಳೆ ಎಂದಾಯಿತು. ಅವನ ಮನಸ್ಸಿನೊಳಗೆ ಇನ್ನೊಂದು ಸಂಶಯವೂ ಇತ್ತು. ರಾಜಶೇಖರ್ ಅವರು ಅವನ ಬಳಿ ತನ್ನ ಮಗಳಿಗೆ ಡೈವೋರ್ಸ್ ಕೊಡು ಎಂದು ಕೇಳಿದ್ದರು. ಅವರು ಖುದ್ದು ಮಗಳನ್ನು ತನ್ನ ಬಳಿ ಕಳಿಸಿ ಯಾವುದಾದರೂ ವಿಷಯದಲ್ಲಿ ತಾನು ಸಿಕ್ಕಿಹಾಕಿಕೊಳ್ಳುವಂತೆ ಮಾಡುತ್ತಿದ್ದಾರಾ? ಅದಕ್ಕಾಗಿ ಮಗಳನ್ನು ಕಳಿಸಿ ಪ್ರಯತ್ನ ಪಡುತ್ತಿದ್ದಾರಾ? ಅವಳಿಂದು ಯಾವ ಕಾರಣಕ್ಕಾಗಿ ತನ್ನನ್ನು ಕಾಣಬಯಸಿದ್ದಾಳೆ? ಅವನು ಆ ಬಗ್ಗೆಯೇ ಯೋಚಿಸುತ್ತಿದ್ದ. ಅವಳಾಗಿ ಹೇಳುವವರೆಗೂ ತಾನು ಯಾವುದೇ ಕಾರಣಕ್ಕೂ ಆಸಕ್ತಿ ವಹಿಸಬಾರದು ಎಂದುಕೊಂಡ. ಈ ಹುಡುಗಿಯನ್ನು ನಂಬಬಹುದಾ ಬೇಡವಾ ಗೊತ್ತಾಗುತ್ತಿಲ್ಲ ಸಿದ್ಧಾಂತ್ಗೆ. ಸನಿಹಾ ಜತೆ ವ್ಯವಹರಿಸುವಾಗ ತುಂಬಾ ಜಾಗ್ರತೆಯಿಂದ ಇರಬೇಕೆಂದು ಅವನಂದುಕೊಂಡ. ಅವನು ಅವಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಲೇ ಕಾರ್ ಓಡಿಸುತ್ತಾ, ಎಲ್ಲಿಗೆ ಹೋಗೋಣ? ಕೇಳಿದ. ಸನಿಹಾ ನೋಡುವವರಿಗೆ ಪಕ್ಕನೆ ತನ್ನ ಗುರುತು ಸಿಗಬಾರದೆಂದು ಚೂಡಿದಾರದ ವೇಲನ್ನು ತಲೆಯ ಸುತ್ತ ಹಾಕಿಕೊಂಡಿದ್ದಳು. ಅದನ್ನು ಕಂಡು ಅವಳು ಮನೆಯವರಿಗೆ ತುಂಬಾ ಹೆದರುತ್ತಾಳೆ ಎಂದುಕೊಂಡ. ಮನೆಯವರ ಭಯ ಎಂದರೆ ಅದು ಅವಳ ತಂದೆಯ ಭಯವೆಂದು ಅವನಿಗೆ ಸ್ಪಷ್ಟವಾಗಿ ಗೊತ್ತಾಯ್ತು. ಹೊಟ್ಟೆ ಹಸಿವಾಗುತ್ತಿತ್ತು. ಎಲ್ಲಾದ್ರೂ ಹೋಟ್ಲಿಗೆ ಹೋಗೋಣ. ಆದರೆ ಇಲ್ಲಿ ಹತ್ತಿರ ಬೇಡ, ಸ್ವಲ್ಪ ದೂರ ಹೋಗೋಣ. ಹೇಳಿದಳು ಸನಿಹಾ. ಪರಿಚಯದವರಾರೂ ತನಗೆ ಸಿಗಬಾರದೆಂಬ ಕಾರಣಕ್ಕೆ ಹಾಗೆ ಹೇಳುತ್ತಿದ್ದಳು ಸನಿಹಾ. ದೂರ ಹೋದರೆ ರಿಟರ್ನ್ ಬರೋದು ಲೇಟಾಗುತ್ತೆ. ನಿಮ್ಗೆ ಆಫ್ಟರ್ನೂನ್ ಕ್ಲಾಸಿಲ್ವಾ? ಅವಳನ್ನು ಪ್ರಶ್ನಿಸಿದ. ಕ್ಲಾಸ್ ಏನೋ ಇದೆ. ಆದರೆ ನಾನು ಇವತ್ತು ಕ್ಲಾಸ್ ಅಟೆಂಡ್ ಆಗಲ್ಲ. ಕಾರು ಮುಂದಕ್ಕೆ ಚಲಿಸಿತು. ಅವರ ಕಾಲೇಜಿನಿಂದ ಸುಮಾರು ಐದಾರು ಕಿಲೋಮೀಟರುಗಳಷ್ಟು ದೂರ ಹೋದ ಮೇಲೆ ಒಂದು ಒಳ್ಳೆಯ ಹೋಟೆಲ್ ಮುಂದೆ ಅವನು ಕಾರನ್ನು ಪಾರ್ಕ್ ಮಾಡಿದ. ಕಳೆದ ಬಾರಿ ಕಾಲೇಜ್ ಕ್ಯಾಂಟೀನ್ನಲ್ಲಿ ಕಾಫಿ ಮತ್ತು ಟೀಗೆ ಆರ್ಡರ್ ಮಾಡಿ ದುಡ್ಡು ತೆತ್ತು ಟೀ ಕುಡಿಯದೇ ಹೋಗಿದ್ದ ಸಿದ್ಧಾಂತ್. ಹೋಟೆಲ್ ಒಳಗೆ ಹೋಗುತ್ತಿದ್ದಂತೆಯೇ ಅಲ್ಲಿ ತನ್ನ ಪರಿಚಯದವರು ಯಾರಾದರೂ ಕಾಣುತ್ತಾರಾ ಎಂದು ಗಮನಿಸುತ್ತಲೇ ಇದ್ದಳು ಸನಿಹಾ. ಸಿದ್ಧಾಂತ್ ಮೆನು ಕಾರ್ಡನ್ನು ಅವಳತ್ತ ಸರಿಸಿ, ಏನ್ಬೇಕೋ ಹೇಳಿ. ಎಂದು ಹೇಳಿದ. Baby corn manchurian, masala papad, tandoori roti, mushroom ಮಸಾಲಕ್ಕೆ order ಮಾಡಿದರು. ಸನಿಹಾ ಅವನಲ್ಲಿ, ನೀವು ದ್ವೇಷ ಸಾಧನೆಗೋಸ್ಕರ ನನ್ನನ್ನು ಮದುವೆಯಾಗಿದ್ದು ಅಂತ ಹೇಳಿದ್ರಲ್ಲ. ನೀವು ನಮ್ಮ ಮನೆಗೆ ಹೆಣ್ಣು ನೋಡಲು ಬಂದ ದಿನವೇ ನಾನು ಮೊದಲ ಬಾರಿ ನಿಮ್ಮನ್ನ ಕಂಡಿದ್ದು. ನಾನು ಗೊತ್ತಿರೋ ಹಾಗೆ ನಿಮಗೆ ಯಾವುದೇ ರೀತಿ ತೊಂದರೆ ಕೊಡಲಿಲ್ಲ. ಆದ್ರೂ ನಿಮಗೇಕೆ ನನ್ನ ಮೇಲೆ ಅಷ್ಟೊಂದು ದ್ವೇಷ? ಯಾವ ತಪ್ಪೂ ಮಾಡದ ನನ್ನ ಮೇಲೆ ದ್ವೇಷ ತೀರಿಸ್ಕೋಬೇಕು ಅಂತ ನಿಮಗ್ಯಾಕನ್ನಿಸ್ತು? ಅವನನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದಳು ಸನಿಹಾ. ಅದು ನಂಗೆ ನಿಮ್ಮ ಮೇಲಲ್ಲ, ನಿಮ್ಮ ತಂದೆ ಮೇಲೆ ದ್ವೇಷ ಇರೋದು. ನಿಮ್ಮ ತಂದೆ ನಮ್ಮ ಫ್ಯಾಮಿಲಿಗೆ ತುಂಬಾ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಆ ಸೇಡು ತೀರಿಸುವುದಕ್ಕೋಸ್ಕರ ನಾನು ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿರೋದು. ಪರ್ಸನಲ್ ಆಗಿ ನಂಗೆ ನಿಮ್ಮ ಮೇಲೆ ಯಾವ ದ್ವೇಷನೂ ಇಲ್ಲ. ಅವನ ಮನಸ್ಸಲ್ಲಿರುವುದನ್ನು ನೇರವಾಗಿಯೇ ಹೇಳಿದ್ದ ಸಿದ್ಧಾಂತ್. ಅಪ್ಪ ಮಾಡಿರೋ ತಪ್ಪಿಗೆ ತಪ್ಪೇ ಮಾಡದೇ ಇರೋ ನಂಗೆ ಶಿಕ್ಷೆ ಕೊಡ್ಬೇಕು ಅಂತ ನಿಮ್ಗ್ಯಾಕನ್ನಿಸ್ತು? ನಮ್ಮಪ್ಪ ತಪ್ಪು ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ, ಅದು ಯಾವ ತಪ್ಪು? ಅದನ್ನು ತಿಳ್ಕೊಳ್ಳೋಕೆ ಅಂತಾನೆ ನಾನಿವತ್ತು ಇಲ್ಲಿ ಬಂದಿರೋದು. ಹೌದು, ನೀವು ಹೇಳೋದು ಸರಿ. ತಂದೆ ಮಾಡಿರೋ ತಪ್ಪಿಗೆ ಮಗಳಿಗೆ ಶಿಕ್ಷೆ ಕೊಡೋದು ತಪ್ಪು. ಅದನ್ನು ನಾನೂ ಒಪ್ಕೋತೀನಿ. ಅದಕ್ಕೂ ಕಾರಣ ಇದೆ. ನಿಮ್ಮ ತಂದೆ ಮಾಡಿರೋ ತಪ್ಪಿನಿಂದಾಗಿ ನಾನು ಚಿಕ್ಕವನಿದ್ದಾಗ ತುಂಬಾ ಕಷ್ಟ ಅನುಭವಿಸಿದೆ. ನಾನು ಚಿಕ್ಕವನಿದ್ದಾಗಲೇ ನಮ್ಮ ಅಪ್ಪ ಅಮ್ಮನನ್ನ ಕಳ್ಕೊಂಡು ತುಂಬಾ ಕಷ್ಟ ಅನುಭವಿಸಿದ್ದೀನಿ. ಅದೇ ರೀತಿ ನಿಮ್ಮನ್ನು ನಾನು ನಿಮ್ಮ ತಂದೆಯಿಂದ ದೂರ ಮಾಡಿ ಅವರಿಗೆ ಶಿಕ್ಷೆ ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಆಫ್ಕೋರ್ಸ್ ನಿಮ್ಮ ತಂದೆಗೆ ಶಿಕ್ಷೆ ಕೊಡುವಾಗ ನಿಮಗೂ ಆ ಶಿಕ್ಷೆ ತಟ್ಟುತ್ತೆ. ನಿಮ್ಮ ತಂದೆ ಮಾಡಿರೋ ತಪ್ಪು ಯಾವುದು ಅಂತ ನಿಮ್ಮ ತಂದೆಯನ್ನ ಕೇಳಬೇಕಾಗಿತ್ತು. ಕೇಳಿದ್ರಾ? ಅವರು ನಿಮಗೆ ಉತ್ತರ ಕೊಟ್ರಾ? ನಾನೀಗ ನಿಮ್ಮ ತಂದೆ ಯಾವ ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಅದನ್ನ ಅರಗಿಸಿಕೊಳ್ಳೋ ಶಕ್ತಿ ಇದೆಯಾ? ಅವಳನ್ನೇ ನೋಡುತ್ತಾ ಕೇಳಿದ ಸಿದ್ಧಾಂತ್. ನಮ್ಮಪ್ಪನ ಹತ್ರ ಕೇಳಿದ್ರೆ ಉತ್ತರ ಸಿಗುವ ಹಾಗಿದ್ರೆ ನಾನು ಇಲ್ಲಿ ತನಕ ಬರುವ ಅವಶ್ಯಕತೆನೇ ಇರಲಿಲ್ಲ. ಅವರು ತಾವು ಯಾವ ತಪ್ಪು ಮಾಡಿಲ್ಲ ಅಂತಾನೆ ಹೇಳಿದ್ರು. ನಾನಿವತ್ತು ಗಟ್ಟಿ ಮನಸ್ಸು ಮಾಡ್ಕೊಂಡೇ ಬಂದಿರೋದು. ಸತ್ಯ ಎಷ್ಟು ಕಹಿಯಾದ್ರೂ ಪರವಾಗಿಲ್ಲ, ನಾನಿವತ್ತು ಅದನ್ನ ತಿಳಿದುಕೊಳ್ಳೇಬೇಕು. ದಯವಿಟ್ಟು ಹದಿಮೂರು ವರ್ಷಗಳ ಹಿಂದೆ ಏನಾಯಿತು ಅನ್ನೋದನ್ನ ನಂಗೆ ಸ್ವಲ್ಪ ವಿವರಿಸಿ ಹೇಳ್ತೀರಾ? ಅವನಲ್ಲಿ ಕೇಳಿದಳು ಸನಿಹಾ. ತನ್ನ ತಂದೆ ಆವತ್ತು ನಮ್ಮ ಮದುವೆ ದಿನ ನಿಮ್ಮ ಮುಂದೆ ಕೊಟ್ಟ ಉತ್ತರಕ್ಕೂ ಈವಾಗ ನನ್ನ ಮುಂದೆ ಹೇಳುವ ವಿಷಯಕ್ಕೂ ತುಂಬಾ ವ್ಯತ್ಯಾಸವಿದೆ. ಆದ್ದರಿಂದ ನಾನು ನಿಮ್ಮನ್ನು ಕೇಳಬೇಕಾಯಿತು ಎಂದು ಅವನಲ್ಲಿ ಹೇಳಲು ಅವಳಿಗೆ ಸಾಧ್ಯವಾಗಲಿಲ್ಲ. ತನ್ನ ತಂದೆ ಮಾಡಿರುವ ತಪ್ಪಾದರೂ ಏನು? ಅವಳಿಗೆ ತನ್ನ ತಂದೆ ಯಾರಿಗೆ ಯಾವ ಕಾರಣಕ್ಕಾಗಿ ಮೋಸ ಮಾಡಿದ್ದಾರೆ ಎಂದು ತಿಳಿಯುವ ಕುತೂಹಲವಿತ್ತು. ನೀವು ಸತ್ಯ ತಿಳಿಬೇಕು ಅಂತ ಇಲ್ಲಿ ತನಕ ಬಂದ್ರಲ್ಲ, ಹಾಗಾದ್ರೆ ನೀವು ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳಿ. ನಿಮ್ಮ ತಂದೆ ಅಂದ್ರೆ ರಾಜಶೇಖರ್ ಅವರು ಒಬ್ಬ ಮೋಸಗಾರ, ನಯವಂಚಕ ಮಾತ್ರವಲ್ಲ ಕೊಲೆಗಾರ. ತುಂಬಾ ಕಷ್ಟದಲ್ಲಿದ್ದಾಗ ಅವರಿಗೆ ಸಹಾಯ ಮಾಡಿದ ವ್ಯಕ್ತಿಯ ಸಾವಿಗೆ ಕಾರಣರಾಗಿದ್ದಾರೆ. ನೀವು ನಿಮ್ಮ ತಂದೆಗೆ ಯಾಕೆ ಇಷ್ಟು ಭಯಪಡ್ತೀರಿ ಅಂತ ನಾನು ನಿಮ್ಮನ್ನ ಕೇಳಲ್ಲ. ಯಾಕೆಂದ್ರೆ ಅವರು ಪರಮ ಸ್ವಾರ್ಥಿ. ಒಂದು ಮಾತಂತೂ ನೆನಪಿಟ್ಕೊಳ್ಳಿ, ರಾಜಶೇಖರ್ ಅವರು ಸಾಮಾನ್ಯ ಮನುಷ್ಯನಲ್ಲ. ಅವರ ಸ್ವಾರ್ಥಕ್ಕಾಗಿ ಅವರು ಯಾವ ಕೆಲಸ ಬೇಕಾದರೂ ಮಾಡೋಕೆ ರೆಡಿ ಇದ್ದಾರೆ. ನೀವು ಅವರ ದಾರಿಗೆ ಮುಳ್ಳಾಗಿದ್ರೆ ಅವರು ನಿಮ್ಮನ್ನು ನಿವಾರಿಸಿಕೊಳ್ಳುವುದಕ್ಕೆ ಹಿಂದು ಮುಂದು ನೋಡಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ.
ಒಂದು ಕಾಲದಲ್ಲಿ ತಮ್ಮ ಆತ್ಮೀಯ ಗೆಳೆಯನಾಗಿದ್ದ ವ್ಯಕ್ತಿ, ತಮ್ಮ ಕನಸಿನ ಸಾಮ್ರಾಜ್ಯಕ್ಕೆ ಬುನಾದಿ ಹಾಕಿಕೊಟ್ಟವರ ಸಮಾಧಿ ಮೇಲೆ ತನ್ನ ಸಾಮ್ರಾಜ್ಯವನ್ನು ಕಟ್ಟಿಕೊಂಡವರು ರಾಜಶೇಖರ್. ಅಷ್ಟು ಸ್ವಾರ್ಥಿ ನಿಮ್ಮ ತಂದೆ. ಅವನ ಮಾತು ಕೇಳಿ ಅವಳ ಮುಖದಲ್ಲಿ ಇನ್ನಿಲ್ಲದ ಭಯ ಕಾಣಿಸಿಕೊಂಡಿತ್ತು. ಅಂದ್ರೆ ನಾನು ಕೊಲೆಗಾರನ ಮಗಳಾ? ಸಿದ್ಧಾಂತ್ ಅವಳು ಹೊರಟಿರುವ ದಾರಿ ಎಷ್ಟು ಅಪಾಯಕಾರಿ ಎಂದು ತಿಳಿಸಿದಾಗ ಸನಿಹಾ ಬೆಚ್ಚಿ ಬೀಳುತ್ತಾಳೆ. ಹಾಗಾದರೆ ಸತ್ಯದ ಬೇಟೆಗೆ ಹೊರಟಿರುವ ಸನಿಹಾ ಅಪಾಯದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾಳಾ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.